ನಾಳೆ ಒಂದು ಫಂಕ್ಷನ್ ಇದೆ, ಬಟ್ಟೆ ಅಂಗಡಿ ಬಂದಿದ್ದೀನಿ ನೋಡಿ ನಾನು. ಜೊತೆ ಡ್ರೆಸ್ ತೊಗೊಂಬಂದು ನಾಳೆ ಫಂಕ್ಷನ್ಗೆ ಸಿಂಪಲಾಗಿ ತೊಗೊಂಡಿದ್ದೀನಿ ಡ್ರೆಸ್. ಸಿಂಪಲ್ ಡ್ರೆಸ್ ತೊಗೊಂಡಿದ್ದೀನಿ ನೋಡಿರಿ ನಾಳೆಗೆ ಫಂಕ್ಷನ್ಗೆ. ತೊಂದರೆ ಇವಾಗ ನಾಳೆಗೆ ಎಲ್ಲರೂ ಸೀರೆನ ಇಟ್ಕೋಬೇಕು. ಆ್ಯಕ್ಚುಲಿ ನನ್ನ ಹತ್ರ ಗ್ರ್ಯಾಂಡಾಗಿ ಸೀರೆ ಇಲ್ಲ. ಇವಾಗ ಸೀರೆನೂ ತೊಗೋಬೋದು, ಆದರೆ ಬ್ಲೌಸ್ ಹೊಲ್ಸೋಕೆ ಟೈಮ್ ಇಲ್ಲ. ನಾಳೆ ಬೆಳಗ್ಗೆನೇ ಹೋಗ್ಬೇಕಲ್ಲ, ಅದಕ್ಕೋಸ್ಕರ ಡ್ರೆಸ್ ತೊಗೊಂಡಿದ್ದೀನಿ ನೋಡಿರಿ. ಎಲ್ಲರೂ ಸೀರೆ ಇಟ್ಕೊತಾರೆ, ಏನು ಮಾಡೋಕ್ಕಾಗಲ್ಲ. ಬಂದು ಹಾಗೆ ಮಜ್ಜಿಗೆ ಮಾಡ್ಕೊಂಡು ಕುಡ್ದಿದ್ದೀನಿ, ಅಲ್ಲೇ ಇಟ್ಟಿದ್ದೀನಿ ಆ ಮಿಕ್ಸಿ ಜಾರಲ್ಲೇ. ಬಟ್ಟೆ ಮಡಚಿಡ್ಬೇಕಿನ್ನು ಎಲ್ಲ. ಇವತ್ತು ಕ್ಲೀನ್ ಮಾಡಬೇಕು. ಇದು ದೇವಸ್ಥಾನ ಇದೆ ನೋಡಿ. 9, 1, 2, 3, 4, 5, 6, 7 ದೇವಿ ಪ್ರತಿಷ್ಠಾಪನೆ ಇದೆ. ಕೊಟ್ಟಿದ್ದಾರೆ, ಕಾರ್ಡ್ ಸಮೇತ ಕೊಟ್ಟಿದ್ದಾರೆ, ಹೋಗಬೇಕು.
ಗುಡ್ ಮಾರ್ನಿಂಗ್ ಫ್ರೆಂಡ್, ಇವತ್ತು ನೋಡಿ ನಾನು 3:20ಕ್ಕೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ಬೆಳಗಿನ ಜಾವ.
ಊರಿಂದ ನೋಡ್ರಿ ನಮ್ಮ ಅತ್ತೆ ಬಂದಿದ್ದಾರೆ ನೋಡಿ. ಬೆಳಗಿನ ಜಾವ 2:30 3 ಆಗ್ತಾಯಿತ್ತು, ಆವಾಗ ಬಂದರು. ಬೆಳಗ್ಗೆ 6:30ಗೆ ಪಲ್ಯ ರೆಡಿಯಾಗಿದೆ, ಅನ್ನ ರೆಡಿಯಾಗಿದೆ, ಈ ಕಡೆಗೆ ಸಾಂಬಾರು ರೆಡಿಯಾಗಿದೆ. ಇನ್ನು ಅಲ್ಲಿ ರೊಟ್ಟಿ ಇದೆ, ಚಪಾತಿ ಬೇಕಾದರೆ ಚಪಾತಿ ಮಾಡ್ಕೋಬೋದು. ಇವಾಗ ನಾವು ದೇವಸ್ಥಾನಕ್ಕೆ ಹೋಗೋಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ ನೋಡಿ. ಬಳೆ ಹಾಕ್ಕೊಂಡಿದ್ದೀವಿ ನೋಡಿ, ಇನ್ನೂ ರೆಡಿಯಾಗಿಲ್ಲ. ಜಸ್ಟ್ ಬಳೆ ಹಾಕ್ಕೊಂಡೆ, ಓಲೆ ಹಾಕ್ಕೊಂಡೆ, ಸರ ಹಾಕ್ಕೊಂಡಿದ್ದೀನಿ. ಯಜಮಾನ್ ಪೂಜೆ ಮಾಡಿದ್ದಾರೆ ಬಂದಮೇಲೆ. ಪೂಜೆ ಮಾಡಿದ್ದಾರೆ ನೋಡ್ರಿ ಬಂದ ತಕ್ಷಣ. ಪಾಪ ನಿದ್ದೆ ಗಟ್ಟಿ. ಒಳ್ಳೇದು ಮಾಡಲಿ ನಮ್ಮ ಯಜಮಾನ್ರಿಗೆ, ನಮಗೆ, ನಮ್ಮ ಫ್ಯಾಮ್ಲಿ ಮೇಲೆ ಎಲ್ಲರಿಗೂ ಒಳ್ಳೇದಾಗಲಿ. ಆದಷ್ಟು ಬೇಗ ಒಳ್ಳೇದು ಮಾಡ್ತೀರ ಅಂತ ನಂಬಿದ್ದೀನಿ. ಹಳೆಯ ನೋಡ್ರಿ ನಾಷ್ಟ ಮಾಡ್ತಾ ಇದ್ದಾನೆ. ಹ್ಞೂ, ಅದು ಆ ಫ್ರೆಂಡು ನೀನು ಬಾಯಲ್ಲಿ ಇಟ್ಕೊಂಡ್ರಿ ಅಲ್ರಿ ಫ್ರೆಂಡು, ಬಾಯಿಂದ ತಿಂದ್ಬಿಟ್ಟು ಹೇಳ್ರಿ ಫ್ರೆಂಡು. ಹೇಳಿ ಫ್ರೆಂಡು, ಇವಾಗ ಇವಾಗ ಹೇಳಿ ಫ್ರೆಂಡ್ ಅವ್ರಿಗೆ. ನಾನು ನೋಡ್ರಿ ದೇವಸ್ಥಾನಕ್ಕೆ ರೆಡಿಯಾಗಿದ್ದೆ. ಅಷ್ಟೊತ್ತಿಗೆ ನಮ್ಮ ಅತ್ತೆ ಬಂದರು. ಅವ್ರಿಗೊಂದು ಸ್ವಲ್ಪ ಟೀ ಅದು ಮಾಡಿಕೊಟ್ಟು ನಾನು ರೆಡಿಯಾಗಿ ಹೋಗ್ತಾಯಿದ್ದೀನಿ. ಆದರೆ ಡ್ರೆಸ್ ತೊಗೊಂಡಿದ್ದೆ, ಡ್ರೆಸ್ ಹಾಕ್ಕೊಳ್ಳಿಲ್ಲ, ಸಾರಿ ಹಾಕ್ಕೊಂಡೆ. ಯಾಕಂದರೆ ದೇವ್ರ ಪ್ರತಿಷ್ಠಾಪನೆ ಇದೆಯಲ್ಲ, ಅದಕ್ಕೋಸ್ಕರ ಸಾರಿ ಹಾಕ್ಕೊಂಡಿದ್ದೆ ನೋಡಿ. ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ದೇವಸ್ಥಾನ ಕೂಡ ನೆಕ್ಸ್ಟ್ ಬರುತ್ತೆ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.
ಈ ಥರ ರೆಡಿ ಆಗಿದ್ದೀನಿ ನೋಡ್ರಿ, ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ ನಾನು. ನಮ್ಮ ಅತ್ತೆ ಬಂದಿದ್ದಾರೆ ಬೆಳಗ್ಗೆ. ನಾನು ಅವ್ರು ಬಿಟ್ಟು ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಇವತ್ತೇ ಫಸ್ಟ್, ಭಾಳ ದಿನ ಆಯ್ತು ಸೀರೆ ಇಟ್ಕೊಂಡಿದ್ದೆ ನಾನು.